ಹೋಗ.
Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೀನಿ ಗೊತ್ತಾ? ಬೇಗ ಅಂದರೆ ಐದು ಗಂಟೆಗೆ ಎದ್ದಿದ್ದೀನಿ. ಐದು ಗಂಟೆನೂ ಅಲ್ಲ, ನಾಲ್ಕೂವರೆ. ನಾಲ್ಕೂವರೆಗೆ ಎದ್ದು ಬಿಸಿನೀರು ಕಾಯಿಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಏನದು ತಿಂಡಿಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬ್ಯಾಕ್ ಸೈಡ್ ಬಂದೆ. ಫುಲ್ ಚಳಿ ಇದೆ ಗೈಸ್. ಈಗ ಸೂರ್ಯ ಉದಯ ಆಗ್ತಾ ಇದ್ದಾನೆ ಅಲ್ಲ, ಆರೆಂಜ್ ಇದ್ದಾನೆ, ಸಖತ್ತಾಗಿದೆ. ಅದೇ ಈ ಚಳಿಲಿ ಎದ್ದೊಳೋದು ಕಷ್ಟ ಗೈಸ್. ತಿಂಡಿ ಮಾಡ್ತಾ ಇದ್ದೀನಿ ಅಲ್ಲ, ಸೊ ತಿಂಡಿಗೆ ಕರ್ಬೇವಿನ ಸೊಪ್ಪು ಬೇಕು. ಅದಕ್ಕೆ ಫ್ರೆಶ್ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಮತ್ತು ಮಧ್ಯಾಹ್ನ ಸಾರು ಮಾಡಬೇಕು, ಅದಕ್ಕೂ ಬೇಕು ಕರ್ಬೇವಿನ ಸೊಪ್ಪು. ಸೊ ಒಟ್ಟಿಗೆ ಕಿತ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದೆ ಗೈಸ್. ನೆನ್ನೆ ಮೊನ್ನೆ ಎಲ್ಲ ಏನದು ಬೇಳೆ ಸಾರೆಲ್ಲ ಮಾಡಿದ್ದೆ ಅಲ್ಲ, ನಮ್ಮ ಚಿಂಟು ಅಮ್ಮ ತಿಳಿ ಸಾರು ಮಾಡಮ್ಮ, ಅಮ್ಮ ತಿಳಿ ಸಾರು ಮಾಡಮ್ಮ ಅಂತ ಇದ್ದ. ಏನು ಮಾಡೋದು ಗೈಸ್, ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಯಾವ ಸಾರು ಮಾಡೋದು ಏನು ಬಿಡೋದು ಅಂತಲೇ ಗೊತ್ತಾಗಲ್ಲ. ಅದಕ್ಕೇ ಅವನಿಗೆ ಮಧ್ಯಾಹ್ನಕ್ಕೆ, ಮಧ್ಯಾಹ್ನಕ್ಕಾಗಲ್ಲ, ಮಧ್ಯಾಹ್ನಕ್ಕೆ ತೊಂಡೆಕಾಯಿ ಸಾರಿದೆ, ಅದು ತೊಗೊಂಡೋಗ್ತೀನಿ. ಸಂಜೆಗೆ ತಿಳಿ ಸಾರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಕೊರ್ಬನ್ ಸೊಪ್ಪು. ಬನ್ನಿ ಹೋಗೋಣ. ನಾನು ನೋಡಿ ಸೂರ್ಯ, ಅಲ್ಲಿ ನೋಡಿ ಸೂರ್ಯ, ಸೂಪರ್ ಅಲ್ಲ, ಚಂದ ಗೈಸ್. ಬೆಳಗ್ಗೆ ಹೊತ್ತು ಎದ್ದರೆ ನಾನು ದಿನ ಅರ್ಲಿ ಮಾರ್ನಿಂಗೇ ಹೇಳೋದು ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಬಟ್ ತುಂಬ ಚೆನ್ನಾಗಿರತ್ತೆ. ನನಗೆ ಟೈಮ್ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ನಾನು ಇನ್ನೂ ಒಂದು ಅಲೈನ್ಮೆಂಟಿಗೆ ಬರೋಕ್ಕಾಗ್ತಾ ಇಲ್ಲ. ಎಲ್ಲ ಹಿಂಗೆ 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 ಆಗ್ತಾ ಇದೆ. ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಬಟ್ ಆದಷ್ಟು ಬೇಗ ಎಲ್ಲದೂ ಸರಿಪಡಿಸ್ಕೋತೀನಿ. ಈಗ ಬನ್ನಿ ತಿಂಡಿ ಮಾಡೋಣ. ಅದಕ್ಕೂ ಮುಂಚೆ ನಾನು ಈಗ ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ದೀನಿ ಅಲ್ಲ, ಅದನ್ನು ನೀವು ನೋಡಿಕೊಂಡು ಬನ್ನಿ. ಹ್ಞೂ ನಿಮಗೆಲ್ಲ ಅನ್ನಿಸ್ಬೋದು, ಏನು ಶ್ವೇತಾ ಇಷ್ಟೊಂದು ಪೂಜೆ ಎಲ್ಲ ಬೇಗ ಬೇಗ ಮಾಡ್ತಾ ಇದ್ದೀರಾ, ಮುಂಚೆ ಪೂಜೆನೇ ಮಾಡ್ತಾ ಇರಲಿಲ್ಲ ಅಲ್ವಾ ನಿಮಗೆಲ್ಲ ಅನ್ನಿಸ್ಬೋದು. ಬಟ್ ಏನೋ ಗೊತ್ತಿಲ್ಲ, ನನಗೆ ಮಾಡಬೇಕು ಅಂತ ಅನಿಸಿದೆ, ಸೊ ಮಾಡ್ತಾ ಇದ್ದೀನಿ. ಅದರಲ್ಲೂ ಈಗ ಇನ್ನೂ ಜಾಸ್ತಿ ಜಾಸ್ತಿ ಮಾಡಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ಮಾಡ್ತಾ ಇದ್ದೀನಿ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ನೋಡಿ ಸೂರ್ಯ ಸಖತ್ತಾಗಿದೆ ಅಲ್ಲ. ಬನ್ನಿ ಈಗ ಹೋಗಿ ತಿಂಡಿ ಮಾಡೋಣ. ವಾವ್, ನೋಡಿ ನಾನು ತಿಂಡಿ ಮಾಡ್ತೀನಿ, ನೀವು ನಾನೀಗ ಬೆಳಗ್ಗೆ ಎದ್ದು ಪೂಜೆ ಮಾಡಿದೆ ಅಲ್ಲ, ಬನ್ನಿ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ. ನೀವು ನೋಡ್ತಾ ಇರಿ, ಅಷ್ಟರಲ್ಲಿ ನಾನು ತಿಂಡಿ ಮಾಡಿಬಿಡ್ತೀನಿ.
ಇತ್ತೀಚೆಗೆ ಅದಾಗದೇ ಎಚ್ಚರ ಆಗ್ಬಿಡುತ್ತೆ ಗೈಸ್. ನಾಲ್ಕು ಗಂಟೆ ಆಯಿತು ಅಂದರೆ ಎಚ್ಚರ ಆಗ್ಬಿಡುತ್ತೆ. ಸೊ ನನಗೆ ಅಭ್ಯಾಸ ಆಗ್ಬಿಟ್ಟಿದೆ, ಬೇಗ ಎದ್ದು ದೇವ್ರ ಹತ್ರ ಪ್ರೇ ಮಾಡಿ ಎಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಈಗ. ಸೊ ಅದೇ ಚಂದ ಅನ್ಸುತ್ತೆ. ಸೊ ಬೇಗ ಎದ್ದು ಸ್ನಾನ ಮಾಡಿ ಕೆಳಗಡೆ ಹೂವು ತಗೊಂಡು ಬರ್ತಾ ಇದ್ದೀನಿ. Because ಇವತ್ತು ಶುಕ್ರವಾರ ಗೈಸ್, ಅದಕ್ಕೋಸ್ಕರ. ಮುಂಚೆ ಎಲ್ಲ ಪೂಜೆಗೆ ರೆಡಿ ಮಾಡಿ ಕೊಡ್ತಾ ಇದ್ದೆ, ಆದರೆ ಇವಾಗ ನಾನೇ ಪೂಜೆ ಮಾಡೋಕ್ಕೆ ನಿಂತ್ಬಿಟ್ಟಿದ್ದೀನಿ. ಸೊ ಇದರಲ್ಲಿ ಒಂಥರ ಸಮಾಧಾನ, ಸಂತೋಷ ಸಿಗ್ತಾ ಇದೆ ಗೈಸ್. ಹೌದು, ಈಗ ದೇವ್ರನ್ನ ನೋಡ್ತಾ ಇದ್ರು ಚಂದ ಅನ್ಸತ್ತೆ. ನಿಮ್ಗೆ ಗೊತ್ತು, ನಮ್ಮನೆ ದೇವ್ರ ಫೋಟೋಗೆ ಹೂವನೇ ಮಡಿಸ್ತಾ ಇರ್ಲಿಲ್ಲ, ಹೌದಲ್ಲ? ಯಪ್ಪಾ ದೇವ, ಹೂವ ಮಾಡಿಸ್ಬೇಕು ಅಂದ್ರೆ ದೀಪಾವಳಿ ಹಬ್ಬ ಬರ್ಬೇಕಿತ್ತು ಗೊತ್ತಾ, ಹಂಗ್ ಮಾಡ್ತಿದ್ದೆ. ಈಗ ನೋಡಿ ಎಷ್ಟು ಮುದ್ ಮುದ್ದಾಗಿ ಹೂವ ಮಾಡಿಸಿ ಚಂದಾಗಿ ದೇವ್ರನ್ನ ಎಲ್ಲ ಮೆರೆಸ್ತಾ ಇದ್ದೀನಿ ಅಲ್ವಾ? ಸೊ ನೋಡಕ್ಕೇನೆ ಖುಷಿ ಆಗತ್ತೆ. ಸೊ ದೇವ್ರ ಪೂಜೆ ಎಲ್ಲ ಆಯ್ತು. ಇವಾಗ ಆಸ್ ಯೂಶುವಲ್ ಕಿಚನಿಗೆ ಬಂದ್ಬಿಟ್ಟು ತಂಗ್ಳ ಗಿಂಗ್ಳ ಬಿಸಿ ಮಾಡ್ಬೇಕಲ್ಲ, ಬೇಳೆ ಸಾರಿತ್ತು, ಅದನ್ನು ಬಿಸಿ ಮಾಡಿದೆ ಆ್ಯಂಡ್ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ. ನಮ್ ಚಿಂಟುಗೆ ಉಪ್ಪಿಟ್ಟಂದ್ರೆ ಇಷ್ಟ ಅಲ್ಲ, ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡಿದ್ರೆ ಬೆಳಗ್ಗೆ ತಿಂಡಿಗೂ ಆಗತ್ತೆ, ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಆಗತ್ತೆ. ಮತ್ತೆ ಮತ್ತೆ ಏನಾದರೂ ಬೇರೆದೆಲ್ಲ ಮಾಡೋ ನೆಸೆಸಿಟಿ ಇಲ್ಲ ಆ್ಯಂಡ್ ಹೊರಗಡೆ ಹೋಗೋ ನೆಸೆಸಿಟಿನೂ ಇಲ್ಲ. ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುಗೂ ಉಪ್ಪಿಟ್ಟಂದ್ರೆ ತುಂಬ ಇಷ್ಟ, ನಿಮಗೆಲ್ಲ ಗೊತ್ತು. ಅವನಿವಾಗ ಉಪ್ಪಿಟ್ಟನ್ನ ಫೇವ್ರೆಟ್ ಅಂತ ಬೇರೆ ಕನ್ಸಿಡರ್ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಉಪ್ಪಿಟ್ಟು. ರವೆ ಎಲ್ಲ ಹುರ್ಕೊಂಡಾಯ್ತು. ಸೊ ವಾಟರ್ ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಆ ಗ್ಯಾಪಲ್ಲೇ ಸಾರು ಮಾಡಿಬಿಡೋಣ ಅಂದ್ಬಿಟ್ಟು ತಿಳಿ ಸಾರು ಆಯಿತು. ನೀವೆಲ್ಲ ಇದನ್ನ ರಸಮ್ ಅಂತ ಹೇಳ್ತೀರಾ ಅನ್ಸುತ್ತೆ. ನಮ್ಮ ಕಡೆ ತಿಳಿ ಸಾರು, ಮೆಣಸಿನ ಸಾರು ಅಂತೀವಿ. ಉಪ್ಪಿಟ್ಟಿಗೂ ಸಹ ಎಲ್ಲ ಮಾಡಿ ಇಟ್ಟಿದ್ದೀನಿ ರೆಡಿನ. ಆ ವಾಟರ್ನೆಲ್ಲ ಬಿಸಿ ಮಾಡಿ ಕುದಿಸಿ ಎಲ್ಲ ಆಗಿದೆ. ಇನ್ನು ನೆಕ್ಸ್ಟ್ ಏಯ್ಟ್ ಓ ಕ್ಲಾಕ್ ಹಂಗೆ ಚಿಂಟು ಬಂದಮೇಲೆ ಅದಕ್ಕೆ ಕುದಿಸ್ಬಿಟ್ಟು ರವೆ ಹಾಕಿದ್ರೆ ಉಪ್ಪಿಟ್ಟು ರೆಡಿ. ಸೊ ಅದಕ್ಕೂ ಮುಂಚೆ ಚಿಂಟುಗೆ ಫಸ್ಟು ಎದ್ದೊಳ್ಸೋಣ. ನೀರು ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಮಲ್ಕೊಂಡಿದ್ದಾನೆ.
ಚಿಂಟು ಎದೋ ಬೇಬಿ, ಏಯ್ಟ್ ಓ ಕ್ಲಾಕ್ ಆಯಿತು.
ಫ್ಯಾನ್ ಆಫ್ ಮಾಡಿದ್ದು.
ಟೈಮ್ ಆಯ್ತಲ್ಲ, ಪಾಪ ಆಫ್ ಮಾಡಿದ್ದಾನೆ ಅದು. ಏಯ್ಟ್ ಓ ಕ್ಲಾಕ್. ಗೈಸ್, ಚಿಂಟು ಎದ್ದ, ನೀರು ಕುಡ್ದಾಯ್ತು, ಈಗ ಸ್ನಾನಕ್ಕೆ ಹೋಗ್ತಾನೆ. ನೀರು ಬಿಟ್ಟು ಬಂದಿದ್ದೀನಿ, ಹೋಗಮ್ಮ.
ಅಮ್ಮ, ಗಂಟಲು ನೋವಾಯಿತು.
ಯಾಕೆ ಕುಡು? ನೀರು ಕುಡಿದ್ರೆ ಗಂಟ್ಲು ನೋವಾಗುತ್ತಾ?
ಇಲ್ಲೇನೋ ಇತ್ತು, ನುಂಗ್ಕೊಂಡೆ.
ಹ್ಞೂ ಹ್ಞೂ ಕಫ ಇರಬೇಕು.
ಹ್ಮ್ ಅದಾದ ಮೇಲೆ ನಂಗೆ ನೋವಿಲ್ಲ.
ಏನಾಗಲ್ಲ, ಹೋಗಿ ಸ್ನಾನ ಮಾಡು. ಸೊ ಬನ್ನಿ, ಇವಾಗ ನಾವು ಕೆಳಗಡೆ ಸಾರನ್ನ ಕುದಿಯೋಕೆ ಇಟ್ಬಿಟ್ಟು ಬಂದಿದ್ದೀನಿ, I mean ಬೇಯೋಕೆ. ಸೊ ಸಾರಾದಮೇಲೆ ಏನು ತಿಂಡಿ ಮಾಡೋಣ. ಬಾಯ್ ಬೇಬಿಗೆ ರೆಡಿ ಆಗು, ತಲೆ ಸ್ನಾನ ಮಾಡಬೇಡ, ಮೈ ಸ್ನಾನ. ಹ್ಞೂ ಗೈಸ್, ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬಂದೆ. ಇವಾಗ ಅವನಿಗೆ ಸ್ನ್ಯಾಕ್ಸ್ ಕೊಡಬೇಕು. ಅದಕ್ಕಿಂತ ಮುಂಚೆ ಅವನನ್ನು ಕರ್ಕೊಂಬರುವಾಗ ಕೆಲವೊಂದು ಐಟಮ್ಸ್ ತೊಗೊಂಡು ಬಂದು ಅವನು ನಾನು ಸೇರಿ ಅದೇನು ಅಂತ ನೋಡೋಣ ಬನ್ನಿ. ಸ್ಕೂಲಿಂದ ಬಂದು ಸ್ನಾನ ಮಾಡಿ ಮಲ್ಕೊಂಡ್ಬಿಟ್ಟಿದ್ದಾನೆ ನೋಡಿ.
ಬಿದ್ದೆ.
ಟೈಗರ್ ಬಿಸ್ಕೆಟ್ ಇದು ಯಾವುದೋ ಕೋಕೋನಟ್ ಫ್ಲೇವರ್ ಬಂದಿದೆ, ಸೊ ಅದನ್ನು ತೊಗೊಂಡು ಬಂದೆ. ಅವನು ಗೈಸ್, ನಾನು ಶುಗರ್ ಬಿಡಬೇಕು ಅಂತ ಇದ್ದೆ, ಅವನು ಚಾಕ್ಲೇಟ್ ತಗೊಂಡ. ನಂಗೆ ಗೊತ್ತು ನಾನು ಚಾಕ್ಲೇಟ್ ತಿಂತೀನಿ ಅಂತ, ಅದಕ್ಕೆ ಇದೊಂದು ಬಿಸ್ಕೆಟ್ ತಗೊಬಂದೆ, ಆಯ್ತಾ? ಮತ್ತೆ ಎರಡು ಓರಿಯೋ ಬಿಸ್ಕೆಟ್ ತಗೊಂಡೆ.
ನನ್ನ ಫೇವ್ರೇಟ್ ಐಟಮ್ ಅದು.
ರವಾ ಖಾಲಿ ಆಗಿತ್ತು, ಸೊ ಸೂಜಿ ರವಾ ತಗೊಬಂದೆ.
ಫೇವ್ರೇಟ್ ಐಟಮ್.
<laughs>
ಇದು ಯಾವಾಗ ತಗೊಂಡೆ?
ಏನು ಗೊತ್ತೇ ಇಲ್ಲ.
ನಾನೆಲ್ಲಿ ಹೇಳ್ದೆ ನಿಮ್ಗೆ ತಗೊಳಕ್ಕೆ?
ಸೋಯಾ ಸ್ಟಿಕ್ ತಗೊಂಡ್ವು. ಆಮೇಲೆ ಜೀರಿಗೆ ಖಾಲಿ ಆಗಿತ್ತು, ಸೊ ಜೀರಾ ತಗೊಂಡೆ. <laughs> ತಲೆನೋವು ಬರುತ್ತೆ ಅಂದ್ಬಿಟ್ಟು ವಿಕ್ಸ್ ತಗೊಂಡೆ. ಆ್ಯಕ್ಚುಲಿ ತಗೋಬೇಕು ಅಂತಿದ್ದು ಇದಕ್ಕೆ, ನಾವು ಇದಕ್ಕೆ ಹೋಗಿದ್ದು. ಸೊ ಚಾಕ್ಲೇಟ್ ತಗೊಂಡ, ಮಿಲ್ಕ್ ಕಾಂಪೌಂಡ್ ಚಾಕ್ಲೇಟ್ ಅಂತ. ಸೊ ಇದು ಬೇಕೇ ಬೇಕು ಅಂದ್ಬಿಟ್ಟು ನೆನ್ನೆನೂ ಕೊಡಿಸ್ತಾನೆ ಕರ್ಕೊ ಬಂದಿದ್ದೆ. ಇವತ್ತು ಬೆಳಗ್ಗೆ ಹ್ಞೂ ತಿನ್ನೋಕ್ಕಾಗಲ್ವಾ?
ತಿನ್ನಕ್ಕಲ್ಲ. ಹಾ ಹಾ, ನಿಜ.
ಹೋಗ, ತಿನ್ಬೋದು.
ಅಂದ್ರೆ ಹಿಂಗೆ ತಿನ್ಬೋದು, ಆದ್ರೆ ತಿನ್ನಕ್ಕಲ್ಲ ಇರೋದು.
ಹ್ಞೂ ಅವನು ಆ್ಯಕ್ಚುಲಿ ಏನೋ ಮೌಸಿ ಮಾಡ್ಬೇಕಂತೆ.
ಮೌಸ್ ಅಲ್ಲ, ಮೂಸ್.
ಹಾಂ, ಮೌಸಿ, ಅದು ಮೌಸಿ
ಮೂಸ್. ಮೂಸ್ ಅಮ್ಮ.
spelling M O U S A.
M O U mouse ಅಲ್ಲ, M O O E S E ಅಂತೇನೋ ಇದೆ.
ಹ್ಞೂ ಏನೋ ಮೌಸಿ ಅನ್ನೋದು ನನಗೆ ಗೊತ್ತಿದೆ ಗೈಸ್, ಏನೋ ಗೊತ್ತಿಲ್ಲ ನನಗೆ. ಸೊ ಅದನ್ನು ಮಾಡ್ಬೇಕಂತೆ. ಸೊ ಆ ಡೆಸರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದಾನೆ. ನೋಡೋಣ ಅದನ್ನು ಯಾವತ್ತು ಮಾಡೋದು, ನಾಳೆ ನಾಡಿದ್ರಲ್ಲಿ ಮಾಡೋಣ. ಸೊ ಇವಾಗ ಅವನಿಗೆ ಫಸ್ಟು, ಇವತ್ತಿಲ್ಲ, ಅವನಿಗೆ ಫಸ್ಟು ನಾವೀಗ ಸ್ನ್ಯಾಕ್ಸ್ ಕೊಡೋಣ.
ಇವತ್ತು ಮಾಡಲ್ಲ ತಡಿ. ಕೇಳು. Chocolate mousse. ಮೂಸ್.
ಮೂಸ್ ಅಂತೆ, ಕುತ್ಕೊಂಡು ಮೂಸು, ಚಾಕ್ಲೇಟ್ ಮೂಸ್.
ನಾನೇ ಹೇಳಿದ್ದು ಮೂಸ್ ಅಂತಾನೆ ತಾನೆ.
ಸೊ ಇವಾಗ ಹೋಗಿ ಅವನಿಗೆ ಏನಾದರೂ ತೊಗೊಂಡು ಬರ್ತೀನಿ ಸ್ನ್ಯಾಕ್ಸ್. ಏನು ಗೊತ್ತಾ, ಇವತ್ತು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ನಿಮಗೂ ಗೊತ್ತಿರುತ್ತೆ, ಹಾಕಿರ್ತೇನೆ. ಸೊ ಅದನ್ನು ಬಿಸಿ ಮಾಡ್ಕೊಂಡು ಬರೋದು ಅಷ್ಟೇ ಅದು. ಮತ್ತು ಪೈನಾಪಲ್ ಕಟ್ ಮಾಡಿಟ್ಟಿದ್ದೀನಿ. ಪೈನಾಪಲ್ ಅಂತೂ ಸಖತ್ತಾಗಿದೆ.
ಅಮ್ಮ, ನಾವೊಂದು ಮಾಡೋಣ.
ಚಿಟ್ಟು, ಪೈನಾಪಲ್ ಫ್ರಿಜ್ಜಲ್ಲಿದೆ, ಅದು ಎತ್ತಿಡು. ಏನು?
ಇದನ್ನ ಮೆಲ್ಟ್ ಮಾಡಿ, ಪೈನಾಪಲ್ ಡಿಪ್ ಮಾಡಿ, ಫ್ರೀಸರ್ಗೆ ಹಾಕಿ ಪೈನಾಪಲ್ ಚಾಕ್ಲೇಟ್.
ಹ್ಞೂ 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 ಈಗ ಪೈನಾಪಲ್ ತಿನ್ನೋಕೆ ಇಟ್ಟಿರೋದು ತಗೋ, ಅದನ್ನು ಹೊರಗಡೆ ಇಡು, ಆಮೇಲೆ ತಿನ್ನುವಂತೆ. ಸೊ ಪೈನಾಪಲ್ ಕಟ್ ಮಾಡಿ ಅದಕ್ಕೆ ಚಾಟ್ ಮಸಾಲ ಹಾಕಿ ಇಟ್ಟಿದ್ದೀನಿ, ಸಖತ್ತಾಗಿದೆ ಪೈನಾಪಲ್ ಮಾತ್ರ.
ನಿಜಮ್ಮ ಮಾಡದ?
ಸೊ ಈಗ ಹೋಗಿ ನಾನು ಬಿಸಿ ಮಾಡ್ಕೊಂಡು ಬರ್ತೇನೆ, ಹಾಲು ತೊಗೊಂಡು ಬರ್ತೀನಿ.
ಹಾಲ ಮೇಲೆ ಹಾಲು ಬೇಡ ನನಗೆ, ಗಂಟ್ಲು ಸರಿ ಇಲ್ಲ, ಹಾಲು ಕುಡಿಬಾರ್ದು. ನನ್ಗೆ ಹಾಲು ಬೇಡ.
ನೀನೀಗ ಮೊಬೈಲ್ ನೋಡೋ ಹಾಗಿಲ್ಲ, ಈಗ ಓದ್ಕೋತಾ ಇರು, ಬರ್ತೀನಿ, ಗೊತ್ತಾಯ್ತಲ್ಲ?
ಸ್ವಲ್ಪ ಹೊತ್ತು ರೆಸ್ಟ್ ಬೇಡ ಅಮ್ಮ.
ಗೊತ್ತಿತ್ತು ನೀನು ತೆಗಿತೀಯ ಅಂತ, ನಾನು ಇನ್ನೂ ತೆಗಿಲಿಲ್ವ.
ಗೈಸ್ ನೋಡಿ, ನಮ್ಮ ಚಿಂಟು ಆಲ್ರೆಡಿ ಚಾಕ್ಲೇಟ್ನ ಓಪನ್ ಮಾಡ್ತಾ ಇದ್ದಾನೆ.
ಇದು ತಿನ್ನೋ ಚಾಕ್ಲೇಟ್ ಅಲ್ಲ, ಅಡುಗೆ ಮಾಡೋಕೆ ಯೂಸ್ ಮಾಡೋ ಚಾಕ್ಲೇಟ್.
ಈ ಚಾಕ್ಲೇಟ್ ಫಸ್ಟ್ ಟೈಮ್ ತಗೊಬಂದಿರೋದು ನಾವು.
ನೋಡು ಕಾಂಪು ನೋಡಿ ಎಷ್ಟು ದಪ್ಪ ಇದೆ.
ತೆಗಿ, ಒಳ್ಳೆ ಇಟ್ಕೆ ಕಲ್ಲು ಇದ್ದಂಗಿದೆ. ಅರ್ಧ ಕೆ ಜಿ ಇದೆ ಗೈಸ್ ಇದು ಚಾಕ್ಲೇಟು.
ಹಿಂಗೆ ಕಟ್ ಮಾಡಲಿ?
ಹ್ಞೂ ಇದೇನಿದು ಹಿಂಗೇನೆ ಇದೆಲ್ಲ?
ಹಾಂ, ಇಲ್ಲ, ಇದೊಂದು ಅಡುಗೆಗೆ ಇಷ್ಟು ಯೂಸ್ ಮಾಡೋದು ಅಂತ ಇಷ್ಟು.
ಹ್ಞೂ ಹ್ಞೂ ಹಂಗೇನಿಲ್ಲ ಕಣ್, ಚಾಕ್ಲೇಟ್ ತಿನ್ನು. ಹೋ, ನನಗೆ ನೋಡಿ ಗೈಸ್ ಡವ್ ಹೊಡಿತಾನೆ.
ನಿಜಮ್ಮ, ಕಾಂಪೌಂಡ್ ಚಾಕ್ಲೇಟ್ ಅಂತ ಕೇಳಬೇಕಾದ್ರೆ ಹೆಂಗೆ ಕಡಿಯಕ್ಕೆ ಕಡಿಲೇಬೇಕು.
ಹ್ಞೂ ಕಡಿ, ನಾವೇ ತಾನೇ ತಿನ್ನೋರು. ಅಲ್ಲಿ ಮುರ್ದೋದಿತ್ತು.
ಎಷ್ಟು ದೊಡ್ಡ ಚಾಕ್ಲೇಟು, ಅರ್ಧ ಕೆ ಜಿ ಇದೆ ಗೈಸ್, ಫೈವ್ ಹಂಡ್ರೆಡ್ ಗ್ರಾಮ್ಸ್.
ಮಕ್ಕಳಿಗಿಂತ ಇದೆ.
ಚಿಂಟು ಮುಖಕ್ಕಿಂತ ದೊಡ್ಡ ಅದು. ನಾನು ಗೈಸ್ ಕಾಫಿ ಟೀ ಎಲ್ಲ ಬಿಟ್ಟಿದ್ದೀನಿ, ಶುಗರ್ ಬಿಟ್ಟಿದ್ದೀನಿ,
ಹಾ ಅಲ್ಲ,
ಚಾಕ್ಲೇಟ್ ತಿಂತಾ ಇದ್ದೀನಿ.
ಡಾರ್ಕ್ ಚಾಕ್ಲೇಟ್ ಅಂದ್ಬಿಡು, ನೈಂಟಿ ಪರ್ಸೆಂಟ್ ಡಾರ್ಕ್.
ಹ್ಞೂ ನನ್ನ ಮುಖಕ್ಕಿಂತ ದೊಡ್ಡ ಅದು. ಓಕೆ ಗೈಸ್, ಡೈರಿ ಮಿಲ್ಕ್ ಅಷ್ಟು ಚೆನ್ನಾಗಿಲ್ಲ.
ತಿನ್ನೋ ಚಾಕ್ಲೇಟ್ ಅಲ್ಲಮ್ಮ.
ತಿನ್ನೋ ಚಾಕ್ಲೇಟ್ ಅಲ್ಲ ಅಂದರೆ ಚಾಕ್ಲೇಟ್ ಅಲ್ವೇನೋ?
ಅಂದ್ರೆ ಸಾರಿ, ತಿಂತಾರೆ, ಮೆಲ್ಟ್ ಮಾಡಿ ಬೇರೆದ್ರ ಮೇಲೆ ಹಾಕೋಕೆ ಯೂಸ್ ಮಾಡೋದು ಇದು, ಹಿಂಗೆ ತಿನ್ನೋದಕ್ಕಲ್ಲ.
ಹ್ಞೂ
Got it?
ಹ್ಞೂ
Understand?
ನಮ್ಮ ಚಿಂಟು ಓದ್ಕೊಳ್ಳೋ ಅಂದರೆ ಅಮ್ಮನ ಜೊತೆ ಮಾತಾಡಿಕೊಂಡು, ಮುದ್ದು ಮಾಡಿಕೊಂಡು, ಪ್ರೀತಿ ಮಾಡಿಕೊಂಡು, ನೋಡಿ ಈ ರೀತಿ ನನಗೆ ಲವ್ ತೋರಿಸಿದ್ರೆ ಅಮ್ಮ ಕರಗ್ಬಿಡ್ತಾಳೆ, ಏನು ಭಯಲ್ಲ ಅಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ಕೊಂಡು ಕೂತ್ಕೋತಾನೆ. ನೀನು ಓದು ಅಂದರೆ ಇವೇ ಮಾಡು, ಟೈಮ್ ಪಾಸ್.
ಬೇಡ ಬೇಡ,
ತಿನ್ನು, ಇಂಥ ನಾಟಕ ಆಡ್ತೀನಿ ಅಂತ ನಂಗೆ ಗೊತ್ತು, ತಿನ್ನು,
ಹಾ ಹಾ ಓದ್ಕೋತೀನಿ.
ತಿನ್ಬಿಟ್ಟು ಓದ್ಕೋ.
ಹ್ಮ್.
ಚಿಂಟು ಅವ್ರ ಪಪ್ಪ ಚಿಂಟುಗೋಸ್ಕರ ತಲಕಾಲು ಸೂಪು ಮತ್ತು ಮಟನ್ ಸೂಪು ಎಲ್ಲ ತೊಗೊಬಂದು ಕೊಟ್ಟ. ಹಾಗಾಗಿ ಚಿಂಟು ಊಟ ಮಾಡಲಿಲ್ಲ. ಅವೆರಡು ತಿಂದೆ ಹೊಟ್ಟೆ ಲೋಡಾಯಿತು ಅಮ್ಮ ಅಂದ್ಬಿಟ್ಟು ಊಟ ಬೇಡ ಅಂದ. ಸೊ ನಾನು ಹಾಕ್ಕೊಂಡು ಬಂದಿದ್ದೀನಿ, ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು. ನೋಡಿ ಫಿಶ್ ಪಲ್ಯ ಇದೆ, ಫಿಶ್ ಕರಿ ಇದೆ, ಮತ್ತು ಅದು ಸಹ ಪ್ರಾನ್ಸಿಂದು ಪಲ್ಯ, ಪ್ರಾನ್ಸ್ ಮತ್ತು ಸೊಪ್ಪು ಹಾಕಿ ಪಲ್ಯ, ಮತ್ತು ಒಂದು ನಾಟಿ ಕೋಳಿ ಮೊಟ್ಟೆ. ಇದೆಲ್ಲ ಚಿಂಟುದು <laughs> ಶೇರ್. ಸೊ ಅದನ್ನೆಲ್ಲ ನಾನು ಹಾಕ್ಕೊಂಡು ಬಂದು ತಿಂತಾ ಇದ್ದೀನಿ. Hey guys, good morning guys. ಬೆಳಗ್ಗೆ ಬೇಗನೆ ಎದ್ದೆ, ಅಕೌಂಟ್ಸ್ ಮಾಡ್ತಾ ಇದ್ದೆ. ಅಕೌಂಟ್ಸ್ ಮಾಡಿಬಿಟ್ಟು ಬಂದು ಬಟ್ಟೆ ನೆನೆ ಹಾಕ್ಬಿಟ್ಟು ಸೊ ನೀರು ತೊಗೊಂಡಿದ್ದೀನಿ ಕುಡಿಯೋಕ್ಕೆ, ಲೆಮನ್ ವಾಟರು. ತಿಂಡಿ ಮಾಡಿಟ್ಟಿದ್ದೀನಿ, I mean preparations ಆಗಿದೆ. ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ, ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ. ಸೊ ಈಗ ಟೈಮ್ ಬಂದು ಏಳು ಕಾಲು. ನೀರು ಕುಡಿತಾ ಇದ್ದೀನಿ, ಇನ್ನೂ ಟೈಮ್ ಇದೆ. ಸೊ ಸ್ವಲ್ಪ ಬಟ್ಟೆ ಒಗೆದ್ಬಿಟ್ಟು ಬಂದುಬಿಡ್ತೀನಿ. ಸ್ವಲ್ಪ ಬಟ್ಟೆ ಒಗೆದ್ಬಿಟ್ಟು ಬಂದುಬಿಟ್ಟು ಆಮೇಲೆ ಚಿಂಟುನ ಎದ್ದೋಳಿಸಿ, ಸ್ನಾನ ಮಾಡಿಸಿ, ತಿಂಡಿ ತಿನ್ನಿಸಿ, ಸ್ಕೂಲಿಗೆ ಕಳಿಸಿ, ಆಮೇಲೆ ಬಂದು ಮಿಕ್ಕಿದ ಕೆಲಸ ಮಾಡ್ಕೋತೀನಿ.
ಬನ್ನಿ ಇವಾಗ ಹೋಗಿ ಬಟ್ಟೆ ಒಗೆಯೋಣ. ಗೈಸ್, ಟೈಮು ಏಳು ಗಂಟೆ ಐವತ್ತು ನಿಮಿಷ ಆಯಿತು ನೋಡಿ. ಸದ್ಯಕ್ಕೆ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಗೈಸ್. ಮೊನ್ನೆ ಕಾರ್ಪೆಟ್ ವಾಶ್ ಮಾಡೋಕ್ಕೆ ಹಾಕಿದ್ದೆ, ಸೊ ಅದು ಒಣಗಿದೆ, ತಗೊಂಡೋಗೋಣ. ಸೊ ಬನ್ನಿ ಇವಾಗ ಹೋಗಿ ಫಸ್ಟು ಚಿಂಟುನ ಎದ್ದೊಳ್ಸೋಣ. ಅವನಿನ್ನು ನೀರು ಕುಡಿದು ಸ್ನಾನ ಮಾಡಿ ರೆಡಿ ಆಗಬೇಕಲ್ಲ. ಮತ್ತು ಅವನದು ಆ್ಯಕ್ಚುಲಿ ಇವತ್ತಿನ ಯೂನಿಫಾರ್ಮ್ ಸಹ ಐರನ್ ಆಗಿಲ್ಲ, ಅದನ್ನು ಸಹ ಐರನ್ ಮಾಡಿಕೊಡ್ಬೇಕು. ಬನ್ನಿ ಹೋಗೋಣ. ನೀನೇ ತಾನೇ ಬಿಸಿನೀರು ತಂದು ಕೊಟ್ಟರೆ ಬಿಸಿ ಅಂತೀಯ.
ಅಂತ ನೆನ್ನೆ ಏನಿಲ್ಲ, ಬಿಸಿ ಬೇಕು ಅಂತ ಎಷ್ಟು ನೆಮ್ಮದಿ ಸಿಕ್ತು ಅಂತ ಕುಡ್ದಾಗ ನೀರು.
ತಗೊಬರ್ತೀನಿ ತಗೋ, ಹೋಗಿ ತಗೋ, ಹೋಗು, ಹಾಕು ಹೋಗಿ ಬಿಸಿನೀರು. ನಿನ್ನೆ ನೆನ್ಪು ಮಾಡಬೇಡ ಐರನ್ ಮಾಡಬೇಕು ಅಂತ. ಎಲ್ಲ ನಾನೇ ಮಾಡಬೇಕು ಅಪ್ಪಿ. ಗೈಸ್ ನೋಡಿ, ಎಷ್ಟು ಕೆಲಸ ಮಾಡಿದ್ರೂ ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ ಆ್ಯಂಡ್ ಕೆಲಸಗಳು ಪೈಲಪ್ ಆಗ್ತಾನೇ ಇರುತ್ತೆ. ಸೊ ನಿಮ್ಗೆ ಹೇಗೆ ಅನ್ನಿಸ್ತು? ನಾರ್ಮಲ್ ಹೌಸ್ ವೈಫ್ ಲೈಫು ಇದೇ ಥರ ಇರುತ್ತೆ. ಯಾರು ಎಷ್ಟೇ ಮೆರೆದ್ರೂ ಮನೆ ಕೆಲಸಗಳು ಮಾಡಲೇಬೇಕು ಅಲ್ಲ. ಸೊ ನಾನು ಮೆರೆಯೋ ಟೈಮಲ್ಲಿ ಮೆರಿತಾ ಇರ್ತೀನಿ, ಆದರೆ ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನೀವೇ ಹೇಳಬೇಕು. ಹಾಗೆಯೇ ನಿಮ್ಗೆ ಇಷ್ಟ ಆಗಿದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇನ್ನೂ ಯಾರೆಲ್ಲ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಮರಿಬೇಡಿ ಆಯಿತಾ. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಚಿಂಟುನ ಬೇಗ ಬೇಗ ಸ್ಕೂಲಿಗೆ ಕಳ್ಸೋಣ ಅಲ್ಲ, ಬನ್ನಿ. ಚಿಂಟುಗೆ ತಿಂಡಿ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಮತ್ತೆ ವಾಪಸ್ ಬಂದು ನಾನು ತಿಂಡಿ ತಿಂದು ಮತ್ತೆ ಬಟ್ಟೆ ಒಗೆಯೋಣ ಅಂತ ಬಟ್ಟೆ ಒಗೆಯೋಕ್ಕೆ ಹೋಗ್ತಾ ಇದ್ದೀನಿ. ಗೈಸ್ ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ನಿನ್ನೆ ಪೂಜೆ ಅಂದ್ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ನಾ, ಆಮೇಲೆ ಕೆಲಸಗಳನ್ನೇ ಮಾಡಿಲ್ಲ. ಸೊ ನೆನ್ನೆದು ಇವತ್ತಿಂದು ಎಲ್ಲ ಇವತ್ತು ಒಗ್ದು ಹಾಕಿದ್ದೀನಿ. ಎಷ್ಟು ಬಟ್ಟೆ ಒಗ್ದಿದ್ದೀನಿ ನೋಡಿ.